tulunadu ಇನ ಪುರಾತನ ಕಾರಣಿಕ ಕ್ಷೇತ್ರಗಳಲ್ಲಿ ಒಂದಾಗಿರುವ ಬಂಟ್ವಾಳ ತಾಲೂಕಿನ Kedila ಗ್ರಾಮದ Kedila ಶ್ರೀ ಉಳ್ಳಾಕ್ಲು ಧೂಮಾವತಿ ಮಲರಾಯ ದೈವಸ್ಥಾನದಲ್ಲಿ ಜೀರ್ಣೋದ್ಧಾರದ ಕಾರ್ಯಗಳು ಅಂತಿಮ ಹಂತದಲ್ಲಿದ್ದು, ಮೂರನೇ ಬಾರಿಯ ಸಡಗರ ಸಂಭ್ರಮದ ಬ್ರಹ್ಮಕಲಶೋತ್ಸವಕ್ಕಾಗಿ ದೈವಸ್ಥಾನ ಸರ್ವ ಸನ್ನದ್ಧವಾಗಿದೆ. ಊರ ಮಂದಿ ತಮ್ಮ ಆರಾಧ್ಯ ದೈವಗಳನ್ನ ಬೆಳಕಿಗೆ ತಂದು ಆರಾಧನೆಗೆ ಒಳಪಡಿಸಲು ಕಾತುರತೆ ಹೊಂದಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ಹನ್ನೊಂದರಿಂದ ಹದಿನೈದರವರೆಗೆ ಶ್ರೀ ದೈವಗಳ ಪುನಃ ಪ್ರತಿಷ್ಠೆ, ಬ್ರಹ್ಮಕಲಶಾಭಿಷೇಕ ಮತ್ತು ದೈವಗಳ ನೇಮೋತ್ಸವ ನಡೆಯಲಿದೆ. ಇತಿಹಾಸ ಪ್ರಸಿದ್ಧವಾದ ಸುಮಾರು ಎಂಟುನೂರು ವರ್ಷಗಳ ಇತಿಹಾಸವುಳ್ಳ ಕೆದಿಲಾದ ಧರ್ಮಚಾವಡಿಯಲ್ಲಿ ಗ್ರಾಮ ದೈವಗಳ ಕೀರ್ತಿ ಕಾರಣಿಕದ ವೈಭವ, ಆಚಾರ ವಿಚಾರಗಳು ಜನಜನಿತವಾಗಿದೆ. ಹಿಂದೊಮ್ಮೆ ಅನೇಕ ವರ್ಷಗಳವರೆಗೆ ನಿತ್ಯ ನೈಮಿತ್ಯಗಳು ನಡೆಯದೆ ದೈವಸ್ಥಾನವು ಪಾಳು ಬಿದ್ದಿತ್ತು. ಬದಲಾವಣೆ ಪ್ರಕೃತಿಯ ನಿಯಮ. ಅದಕ್ಕನುಗುಣವಾಗಿ ಶ್ರೀ ದೈವಗಳ ಅನುಗ್ರಹದಿಂದ ಊರ ಪರವೂರ ಭಕ್ತ ಜನರ ಸಹಕಾರದಿಂದ ದೈವಸ್ಥಾನದ ಜೀರ್ಣೋದ್ಧಾರದ ಕಾರ್ಯಗಳು ಸಾವಿರದ ಒಂಬೈನೂರ ಎಂಬತ್ತಾರರಿಂದ ಪ್ರಾರಂಭಗೊಂಡು ಸಾವಿರದ ಒಂಬೈನೂರ ತೊಂಬತ್ತೊಂದನೇ ಇಸವಿಯಲ್ಲಿ ಪ್ರಥಮ ಪುನರ್ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ ನಡೆದಿತ್ತು. ಇದರ ಹಿಂದೆ ನಾರಾಯಣ ಭಟ್ಟ ಪುಂಜತ್ತೋಡಿ, ಜೆ ಕೃಷ್ಣ ಭಟ್ ಮೀರವನ, ಕೈಂತಾಜೆ ಸುಬ್ರಹ್ಮಣ್ಯ ಭಟ್ ಕುಳಜ್ಜೆ, ನಾರಾಯಣ ಭಟ್ ಬಡಕಿಲ, ಮಾರಪ್ಪ ರೈ ಕಲ್ಲಾಜೆ ಈ ಐವರ ನೇತೃತ್ವದಲ್ಲಿ ಗ್ರಾಮಸ್ಥರ ಹಾಗೂ ಪರವೂರ ಭಕ್ತಾಭಿಮಾನಿಗಳ ನಿಸ್ವಾರ್ಥ ಸೇವೆ, ಶ್ರಮ ಸೇವೆ, ತನು ಮನ ಧನಗಳ ಸಹಾಯದಿಂದ ವೈಭವದ ಬ್ರಹ್ಮಕಲಶೋತ್ಸವ ನಡೆದಿರುವುದು ಇತಿಹಾಸ.
ಶ್ರೀ ದೈವಗಳ ಅನುಗ್ರಹದಿಂದ ಕ್ಷೇತ್ರದ ತಂತ್ರಿಗಳಾದ ಬ್ರಹ್ಮಶ್ರೀ ಕೆಮ್ಮಿಂಜೆ ನಾಗೇಶ ತಂತ್ರಿಗಳ ಮಾರ್ಗದರ್ಶನದೊಂದಿಗೆ ಭಕ್ತ ಬಂಧುಗಳ ಪ್ರೀತಿ ವಿಶ್ವಾಸ ತ್ರಿಕರಣ ಪೂರಕವಾಗಿ ಭಾಗವಹಿಸುವಿಕೆಯಿಂದಾಗಿ ದಿನೇ ದಿನೇ ಅಭಿವೃದ್ಧಿ ಹೊಂದಿದ ಗ್ರಾಮ ದೈವಸ್ಥಾನದಲ್ಲಿ ಎರಡು ಸಾವಿರದ ಹನ್ನೆರಡನೇ ಇಸವಿಯಲ್ಲಿ ಎರಡನೇ ಬ್ರಹ್ಮಕಲಶೋತ್ಸವ ನಡೆದಿತ್ತು.
ನಮ್ಮ ಈ ಕ್ಷೇತ್ರ ಇತಿಹಾಸ ಸುಮಾರು ಎಂಟುನೂರು ವರ್ಷಗಳ ಇತಿಹಾಸ ಇರುವಂತಹದ್ದು. ಹಿಂದೆ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸವಿಯಿಂದ ಮತ್ತೆ ಇಲ್ಲಿ ಯಾವುದೇ ಉತ್ಸವಾದಿಗಳು ನಡೆಯದೆ ನಮ್ಮ ಈ ಒಂದು ಸನ್ನಿಧಾನ ಹರಾರಿ ಬಿದ್ದಿತ್ತು. ತದನಂತರ ನಾವು ಊರವರು ಪರ ಊರಿನವರೆಲ್ಲ ಸೇರಿಕೊಂಡು ಇದನ್ನು ಜೀರ್ಣೋದ್ಧಾರ ಮಾಡಬೇಕು ಅಂತ ಹೇಳುವ ದೃಢ ಸಂಕಲ್ಪದಿಂದ ಎಂಬತ್ತಾರನೇ ಇಸವಿಯಿಂದ ತೊಡಗಿ ಜೀರ್ಣೋದ್ಧಾರ ಕಾರ್ಯಕ್ಕೆ ತೊಡಗಿ ತೊಂಬತ್ತೊಂದರಲ್ಲಿ ನಾವು ಇಲ್ಲಿ ಪ್ರಥಮ ಒಂದು ಜೀರ್ಣೋ ಬ್ರಹ್ಮಕಲಶವನ್ನು ಈ ಸನ್ನಿಧಾನದಲ್ಲಿ ಕಾಣುವಂಥ ಯೋಗ ನಮಗೆ ಇಲ್ಲಿ ಬಂದಿತ್ತು. ಆ ಸಂದರ್ಭದಲ್ಲಿ ಪುಂಜತ್ತೋಡಿ ನಾರಾಯಣ ಭಟ್ರು ನಮ್ಮ ಈ ಒಂದು ಆಡಳಿತ ಬ್ರಹ್ಮ ಈ ದೈವಸ್ಥಾನದ ಆಡಳಿತ ಸಮಿತಿಯ ಅಧ್ಯಕ್ಷರಾಗಿದ್ದರು. ತದನಂತರ ನಮ್ಮ ದೇವಸ್ಥಾನ ದೈವಗಳ ಮಹತ್ತರವಾದ ಒಂದು ಆ ಒಂದು ಶಕ್ತಿಯಿಂದ ದ ಜನರ ಒಂದು ಬಹಳಷ್ಟು ಸಹಕಾರದಿಂದ ದಿನೇ ದಿನೇ ಅಭಿವೃದ್ಧಿಯಾಗಿ ಈ ಕ್ಷೇತ್ರ ಪುನಃ ನಾವು ಎರಡು ಸಾವಿರದ ಹನ್ನೆರಡರಲ್ಲಿ ದ್ವಿತೀಯ ಬ್ರಹ್ಮಕಲಶವನ್ನು ಕಾಣುವಂಥ ಸುಯೋಗ ನಮ್ಮದೆಲ್ಲ ಆಯಿತು. ಆ ಸಂದರ್ಭದಲ್ಲಿ ನನ್ನ ಅಣ್ಣ ಜೆ ಬಿ ಭಟ್ರು ಅವರು ಅಧ್ಯಕ್ಷರಾಗಿದ್ದರು. ತದನಂತರ ಬಹಳಷ್ಟು ಈ ಕ್ಷೇತ್ರ ಅಭಿವೃದ್ಧಿ ಆಗ್ತಾ ಹೋಯಿತು.
ಶ್ರೀ ಕ್ಷೇತ್ರದಲ್ಲಿ ಶ್ರೀ ಉಳ್ಳಾಕ್ಲು ದೈವಗಳು, ಮಲರಾಯ, ಧೂಮಾವತಿ ಹಾಗೂ ಪರಿವಾರ ದೈವಗಳಾದ ರಕ್ತೇಶ್ವರಿ, ಪಿಲಿಚಾಮುಂಡಿ ದೈವಗಳ ಸಾನ್ನಿಧ್ಯಗಳಿವೆ. ತಮ್ಮ ತಮ್ಮ ಇಷ್ಟಾರ್ಥ ಸಿದ್ಧಿಗಳಿಗಾಗಿ ಶ್ರೀ ದೈವಗಳಿಗೆ ಪ್ರಾರ್ಥಿಸಲು ಊರ ಪರವೂರ ಅನೇಕ ಭಕ್ತ ಜನರು ದೈವಸ್ಥಾನಕ್ಕೆ ಆಗಮಿಸುತ್ತಾರೆ. ಭಕ್ತಜನರ ಕಷ್ಟಗಳು ನಿವಾರಣೆಯಾಗಿ ಕೋರಿಕೆಗಳು ಈಡೇರಿದಂತಹ ಅನೇಕ ಉದಾಹರಣೆಗಳು ಇಲ್ಲಿ ಕಾಣಬಹುದಾಗಿದೆ. ಸಂತಾನ ಭಾಗ್ಯ, ವಿವಾಹ ಸಿದ್ಧಿ, ಕೋರ್ಟ್ ವ್ಯಾಜ್ಯಗಳು, ಭೂಮಿಯಲ್ಲಿ ಜಲಪ್ರಾಪ್ತಿ, ಉದ್ಯೋಗ ಭಾಗ್ಯ ಇವುಗಳನ್ನೆಲ್ಲ ಕರುಣಿಸಿದಂತಹ ದಿವ್ಯ ಶಕ್ತಿಗಳಾಗಿ ಇಲ್ಲಿನ ದೈವಗಳು ಭಕ್ತವರ ಪ್ರದಾಯಕವಾಗಿದೆ. ಕ್ಷೇತ್ರದಲ್ಲಿ ನೇಮೋತ್ಸವ ನಡೆಯುವ ಸಂದರ್ಭದಲ್ಲಿ ದೈವಗಳ ಬಂಡಿ ಉತ್ಸವ ನಡೆಯುವುದು ಪದ್ಧತಿ. ಅದರಂತೆ ಊರ ಪರವೂರ ಭಕ್ತಾದಿಗಳ ಸಹಕಾರದಲ್ಲಿ ಉಳ್ಳಾಕ್ಲು ದೈವಕ್ಕೆ ಕುದುರೆ ಬಂಡಿ, ಧೂಮಾವತಿ ಹಾಗೂ ಮಲರಾಯ ದೈವಕ್ಕೆ ಹಂದಿ ಬಂಡಿ, ರಕ್ತೇಶ್ವರಿ ದೈವಕ್ಕೆ ಸಿಂಹದ ಬಂಡಿ, ಪಿಲಿಚಾಮುಂಡಿಗೆ ಹುಲಿಯ ಬಂಡಿಯನ್ನ ನಿರ್ಮಿಸಲಾಗಿದ್ದು, ಜಾತ್ರೋತ್ಸವದ ಸಂದರ್ಭದಲ್ಲಿ ಶ್ರೀ ದೈವಗಳ ಬಂಡಿಯನ್ನ ಭಕ್ತರು ಕಣ್ತುಂಬಿಕೊಳ್ಳುತ್ತಾರೆ. ಸದ್ಯದ ಮಟ್ಟಿಗೆ ಈ ಕ್ಷೇತ್ರ ಐದು ಬಂಡಿಗಳಿರುವ ಏಕೈಕ ಕ್ಷೇತ್ರ ಎನಿಸಿಕೊಂಡಿದೆ.
ವಿಶೇಷವಾಗಿ ಸಂತಾನ ಭಾಗ್ಯ ಅನೇಕ ಮದುವೆಯಾಗಿ ಅನೇಕ ವರ್ಷಗಳು ಆಗಿದ್ದರೂ ಸಂತಾನ ಆಗದಿದ್ದವರಿಗೆ ಇಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಎಷ್ಟೋ ಜನರಿಗೆ ಸಂತಾನ ಆಗಿದ್ದನ್ನು ನಾವು ಕಂಡಿದ್ದೇವೆ. ಅದೇ ರೀತಿ ಲೇಟು ಮ್ಯಾರೇಜಿನವರಿಗೆ ಅವರಿಗೂ ಕೂಡ ಇಲ್ಲಿ ಮದುವೆಯಾದಂಥ ಕಂಕಣ ಭಾಗ್ಯವನ್ನು ಕೂಡ ನಾವು ಕಂಡಿದ್ದೇವೆ. ಹಾಗೂ ಕೋರ್ಟ್ ವ್ಯಾಜ್ಯಗಳು, ಭೂಮಿಯಲ್ಲಿ ನೀರು ಯಥೇಚ್ಛವಾಗಿ ನೀರು ಸಿಕ್ಕಿದೆ. ಅಂತೂ ಅನೇಕ ಜನರ ಪ್ರಾಣ ಉಳಿಸಿದ ದೈವ ಕೂಡ ನಮ್ಮ ನಮ್ಮ ದೈವದ್ದೇ. ಹಾಗೆ ನಮ್ಮ ಇಲ್ಲಿ ಒಬ್ಬರು ಪುತ್ತೂರಾಯರು ಅಂತ ಇದ್ದಾರೆ. ನಮ್ಮ ಪುತ್ತೂರಾಯರು ನಾವುಡ್ರು ಅಂತ ನಮ್ಮ ಒಟ್ಟಿಗೆ ಅವರು ದುಡಿಯೋರು.
ಅವರ ಮನೆಯಲ್ಲಿ ಕಳ್ಳತನ ಆಗಿತ್ತು. ಕೇವಲ ಒಂದು ತಿಂಗಳಿಂದ ದೈವದ ಒಂದು ನುಡಿಯಾಗಿತ್ತು, ಇಂಥ ಸಮಯದಲ್ಲಿ ನಾವು ಹಿಡಿದುಕೊಡ್ತೇವೆ ಕಳ್ಳರನ್ನು ಅಂತ. ಹಾಗೆ ಕಳ್ಳರು ಸಿಕ್ಕಿದ್ದಾರೆ. ಅಲ್ಲಿಂದ ಕದ್ದು ಹೋದ ಎಲ್ಲ ಚಿನ್ನ ಬೆಳ್ಳಿ ಬಂಗಾರ ಕೂಡ ಅವರಿಗೆ ಸಿಕ್ಕಿದೆ. ಇದಂದರೆ ನಾವು ಯಾಕೆ ಹೇಳ್ತೇವೆ ಅಂದರೆ ನಮ್ಮ ದೈವದ ಕಾರ್ಣಿಕ ಅಷ್ಟು ಅಗಾಧವಾಗಿ ಉಂಟು ಇಲ್ಲಿ. ಇಲ್ಲಿ ನಂಬಿದ ಭಕ್ತರಿಗೆ ಯಾರಿಗೂ ಮೋಸ ಆಗಲಿಲ್ಲ. ಮತ್ತು ನಂಬಿದವರಿಗೆ ರಕ್ಷೆ, ತಪ್ಪು ಮಾಡಿದವರಿಗೆ ಶಿಕ್ಷೆ, ಎರಡೂ ಕೂಡ ನಮ್ಮ ದೈವಗಳದ್ದು ಉಂಟು. ಇಲ್ಲಿ ಯಾರನ್ನು ಒಂದು ಇಲ್ಲಿ ಕ್ಷಮೆ ಸಿಕ್ಕಿತು ಅಂತ ಹೇಳುವ ಒಂದು ಭಾವನೆಯಲ್ಲಿ ಯಾರೂ ಇರಬಾರ್ದು. ಯಾಕೆಂತ ಹೇಳಿದರೆ ತಪ್ಪಿಗೆ ಪೆಟ್ಟೊಂದು ತುಂಡೆರಡು ಅಂತ ಹೇಳಿದ ಹಾಗೆ ಇಲ್ಲಿ ನಮ್ಮ ದೈವಗಳ ಒಂದು ಕಾರ್ಣಿಕ ಆ ರೀತಿ ಇದೆ. ಹಾಗೆ ಎಲ್ಲರೂ ನಮ್ಮ ಆಸೆ ಏನಂದರೆ ನಮ್ಮ ಊರಿನವರು ಪರ ಊರಿನವರು ಬರಬೇಕು ಇಲ್ಲಿಗೆ. ನಮ್ಮ ದೈವದ ಶಕ್ತಿ, ನಮ್ಮ ದೈವಸ್ಥಾನ ಇಡೀ ಊರೂರಿನಲ್ಲಿ ನಮ್ಮ ದೈವಗಳ ಕೀರ್ತಿ ಹರಡಿ ಎಲ್ಲ ಊರಿಗೂ ಜಗತ್ಪ್ರಸಿದ್ಧವಾದಂಥ ಒಂದು ದೈವಸ್ಥಾನ ನಮ್ಮದು ಅಂತ ಹೇಳೋ ಒಂದು ಹೆಮ್ಮೆ ನಮ್ಮ ಗ್ರಾಮಸ್ಥರಿಗೆ ಇರಬೇಕು. ಹಾಗೆ ದೈವಗಳು ಆ ಶಕ್ತಿಯನ್ನು ನಮಗೆ ಎಲ್ರಿಗೂ ಕೊಡಬೇಕು. ಹಾಗೆ ಲೋಕ ಸಮಸ್ತ ಸುಖಿನೋ ಭವಂತು, ಎಲ್ಲರೂ ಒಳ್ಳೆಯದಾಗಬೇಕು ಅಂತ ಹೇಳುವ ಸದುದ್ದೇಶದಿಂದ ನಾವೆಲ್ಲರೂ ಇಲ್ಲಿ ಕೆಲಸ ಕಾರ್ಯವನ್ನು ಮಾಡ್ತಾ ಇದ್ದೇವೆ. ಹಾಗೆ ನಮ್ಮ ಈ ಕ್ಷೇತ್ರದಲ್ಲಿ ದೈವಗಳಿಗೆ ಐದು ಬಂಡಿಗಳಿವೆ. ಐದು ಬಂಡಿಗಳು ಉಳ್ಳಾಕುಲು, ಧೂಮಾವತಿ, ರಕ್ತೇಶ್ವರಿ, ಪಿಲಿಚಾಮುಂಡಿ, ಮಲರಾಯ, ಹೀಗೆ ಐ ಐದು ದೈವಗಳಿಗೂ ಬಂಡಿಗಳಿವೆ. ಬಹುಶಃ ಐದು ಎಲ್ಲ ದೈವಗಳಿಗೂ ಬಂಡಿ ಇರುವ ಕ್ಷೇತ್ರ ಅಂದರೆ ನಮ್ಮ Kedila ಅಂತ ಮಾತ್ರ ನಮ್ಮ ಭಾವನೆ. ಬೇರೆ ಎಲ್ಲ ಕಡೆ ನಾವು ಕೇಳಿ ತಿಳಿದ ಪ್ರಕಾರ ಒಂದು, ಎರಡು ಅಥವಾ ಮೂರು ದೈವಗಳಿಗೆ ಬಂಡಿ ಇರುವುದನ್ನು ನಾವು ಕಂಡಿದ್ದೇವೆ.
ದೈವಸ್ಥಾನದ ವಿವಿಧ ಅಭಿವೃದ್ಧಿ ಕಾರ್ಯಗಳು ಎರಡು ಪಾಯಿಂಟ್ ಐವತ್ತು ಕೋಟಿ ವೆಚ್ಚದಲ್ಲಿ ನಡೆದಿದ್ದು, ಜೀರ್ಣೋದ್ಧಾರ ಕೆಲಸ ಕಾರ್ಯಗಳು ಅಂತಿಮ ಹಂತದಲ್ಲಿದೆ. ಪ್ರಸಿದ್ಧ ವಾಸ್ತು ತಜ್ಞರಾದ ಮುನಿಯಂಗಳ ಶ್ರೀಕೃಷ್ಣ ಪ್ರಸಾದ್ ಇವರ ಮೂಲಕ ಜೀರ್ಣೋದ್ಧಾರ ಕಾರ್ಯಗಳು ನಡೆದಿವೆ. ಗರ್ಭಗುಡಿಯ ಕೆಲಸವನ್ನ ಶಿಲ್ಪಿ ಹರೀಶ್ ಆಚಾರ್ಯ, ಕಲ್ಲಿನ ಕೆಲಸವನ್ನ ರಾಜೇಂದ್ರ ಮತ್ತು ತಂಡದವರು ಮಾಡಿದ್ದಾರೆ. ಶ್ರೀ ದೈವಗಳ ಚಾವಡಿಯ ಹಳೆಯ ಹಂಚಿನ ಮೇಲ್ಚಾವಣಿ ತೆಗೆದು ತಾಮ್ರದ ಮಾಡನ್ನ ಮಾಡಲಾಗಿದೆ. ಅದೇ ರೀತಿ ಶ್ರೀ ಉಳ್ಳಾಕ್ಲು ದೈವಸ್ಥಾನದ ಗರ್ಭಗುಡಿಯನ್ನ ತೆಗೆದು ಶಿಲಾಪೀಠ, ತಾಮ್ರದ ಹೊದಿಕೆ ಇರುವ ಮಾಡು ಹಾಗೆಯೇ ದೈವಗಳ ನಡಿಗೆ ತಾಮ್ರದ ಮಾಡನ್ನ ಮಾಡಲಾಗಿದೆ. ಗರ್ಭಗುಡಿಯ ಎದುರಿನ ಗೋಪುರ ಹಾಗೂ ರಾಜಗೋಪುರವನ್ನ ಹೊಸದಾಗಿ ನಿರ್ಮಿಸಲಾಗಿದೆ. ಶ್ರಮ ಸೇವೆಯ ಮೂಲಕ ಸುಮಾರು ಐವತ್ತರಿಂದ ಅರವತ್ತು ಲಕ್ಷ ರು ವೆಚ್ಚದ ಕಾಮಗಾರಿಗಳು ನಡೆದಿವೆ.
ಖರ್ಚು ನಮ್ಮ ಇದರ ಖರ್ಚು ವೆಚ್ಚ ಸಾಧಾರಣ ಒಂದು ಎರಡರಿಂದ ಎರಡೂವರೆ ಕೋಟಿ ಬರ್ಬೋದು. ಇದಕ್ಕೆ ನಾವು ಸರ್ಕಾರ ಸರ್ಕಾರದಿಂದ ಒಂದು ಹತ್ತು ಲಕ್ಷ ಕೊಡುವ ಒಂದು ಭರವಸೆಯನ್ನು ನಮ್ಮ ಇದರ ಸಮಿತಿಯ ಬ್ರಹ್ಮಕಲಶ ಸಮಿತಿಯ ಗೌರವಾಧ್ಯಕ್ಷರು ಅಶೋಕ್ ರೈ ಅವರು ತಿಳಿಸಿದ್ದಾರೆ. ಅದೇ ರೀತಿ ದೊಡ್ಡ ಸುಮಾರು ಜನ ದಾನಿಗಳು ದೊಡ್ಡ ಮೊತ್ತವನ್ನು ಕೊಟ್ಟಿದ್ದಾರೆ. ಉದಾಹರಣೆಗೆ ಜಗನ್ನಾಥ್ ಶೆಣೈ, ಗಣೇಶ್ media ಮಾಲಕರು, ಇವರು ಐದು ಲಕ್ಷ ಕೊಟ್ಟಿದ್ದಾರೆ. ಹಾಗೆ ಎಲ್ಲರೂ ಪ್ರತಿಯೊಬ್ಬರು ಕೂಡ ಹನಿ ಕೂಡಿ ಹಳ್ಳ ಅಂತ ಹೇಳುವ ರೀತಿಯಲ್ಲಿ ನಮ್ಮ ದುಡ್ಡು ಬರ್ತಾ ಇದೆ. ಹಾಗೂ ವಿಶೇಷ ಏನಂದರೆ ನಮ್ಮ ಕೂಲಿ ಕೆಲಸಕ್ಕೆ ಹೋಗುವವರು ನಮ್ಮ ಗ್ರಾಮದಲ್ಲಿ ಶಕ್ತಿ ಮೀರಿ ಶಕ್ತಿ ಮೀರಿ ಅಂದರೆ ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ ಎಷ್ಟೋ ಕೊಟ್ಟವರಿದ್ದಾರೆ. ಅವರನ್ನೆಲ್ಲ ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಅವರ ಶಕ್ತಿಯಿಂದ ಅವರು ನಿಜವಾಗಿ ಅದರ ಕೂಲಿ ಕೆಲಸಕ್ಕೆ ಹೋಗಿ ದುಡಿಯೋರು. ಆದರೂ ನಮ್ಮೊಂದಿಗೆ ಇದ್ದು ಈ ಒಂದು ಕ್ಷೇತ್ರ ಬೆಳಗಬೇಕು ಅಂತ ಹೇಳೋ ಒಂದು ಸದುದ್ದೇಶದಿಂದ ನಮ್ಮೊಟ್ಟಿಗೆ ಸದಾ ಇದ್ದು ಇಲ್ಲಿ ಪ್ರತಿಯೊಂದು ಕೆಲಸ ಕಾರ್ಯ ಸಾಧಾರಣ ಒಂದು ಐವತ್ತರಿಂದ ಎಪ್ಪತ್ತು ಲಕ್ಷ ರೂಪಾಯಿ ಕೆಲಸ ಇಲ್ಲಿ ಶ್ರಮದಾನದಲ್ಲಿ ನಡೀತಿದೆ. ಇದು ನಾವು ಹೆಗ್ಗಳಿಕೆಯಿಂದ ಹೇಳ್ಬೋದು. ಯಾಕೆಂತ ಹೇಳಿದರೆ ನಮ್ಮ ಆ ಒಂದು ಜನರಿಗೆ, ನಮ್ಮ ಕಾರ್ಯಕರ್ತ ಬಂಧುಗಳಿಗೆ, ನಮ್ಮ ಆಡ ಆಡಳಿತ ಸಮಿತಿಯ ಮೇಲೆ ಅಷ್ಟೊಂದು ಪ್ರೀತಿ ವಿಶ್ವಾಸವನ್ನು ಅವರು ಇಟ್ಟಿದ್ದಾರೆ. ನಾವು ಕೂಡ ಅದನ್ನೇ ಇಟ್ಟುಕೊಂಡಿದ್ದೇವೆ. ಹಾಗೆ ನೋಡಿ, ಎದುರಿನ ಗೋಪುರದ ಮರ ಎಲ್ಲ ನಮ್ಮ ಊರಿನಲ್ಲೇ ಸಂಗ್ರಹ ಆದಂಥ ಮರಗಳು. ಇಲ್ಲಿ ವಸ್ತು ರೂಪದಲ್ಲಿ ಅನೇಕ ಜನರು ಇಲ್ಲಿ ಸೇವೆ ಇದು ಕೊಟ್ಟಿದ್ದಾರೆ. ವಸ್ತು ರೂಪದಲ್ಲಿ ಹಾಗೆ ಹಣದ ರೂಪದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಹತ್ತು ಹಲವು ವಿಧ ವಿಧಗಳಿಂದ ಜನಗಳು ನಮ್ಮೊಟ್ಟಿಗೆ ಇದ್ದಾರೆ. ಆ ಪ್ರಕಾರ ನಾವು ನಡೀತಾ ಇದ್ದೇವೆ. ನಮ್ಮಿಂದಲೂ ಉಪ್ಪು ತಿಂದ ಬಾಯಲ್ಲಿ ತಪ್ಪು ಬರೋದು ಸಹಜ. ಹಾಗೆ ನಮ್ಮಿಂದಲೂ ಕೂಡ ಅನೇಕ ರೀತಿಯ ತಪ್ಪುಗಳೆಲ್ಲ ಬಂದಿರ್ಬೋದು. ತಪ್ಪುಗಳನ್ನೆಲ್ಲ ನಾವು ನಮ್ಮ ದೈವಗಳ ಪಾದಕಮಲಕ್ಕೆ ಅರ್ಪಿಸಿ ಎಲ್ಲರ ಹತ್ರ ಕ್ಷಮೆಯನ್ನು ಕೇಳಲಿಕ್ಕೆ, ನಮಗೆ ಕ್ಷಮೆ ಕೇಳಲಿಕ್ಕೆ ನಾಚಿಕೆ ಇಲ್ಲ. ತಪ್ಪು ಮಾಡಿದರೆ ಯಾರು ಎಷ್ಟು ದೊಡ್ಡವ ಎಷ್ಟು ಸಣ್ಣವಾದರೂ ಕ್ಷಮೆ ಕೇಳಲೇಬೇಕು. ಈ ರೀತಿಯ ಒಂದು ವ್ಯವಸ್ಥೆಯಲ್ಲಿ ಇಲ್ಲಿ ಅನ್ನದಾನ ನಿರಂತರವಾಗಿ ಅನ್ನದಾನ ನಡೀತದೆ. ಎಲ್ಲ ಅದಕ್ಕೆ ಕೂಡ ಜನರ ಸಹಕಾರ ತುಂಬ ಇದೆ. ಹಾಗೂ ನಮಗೆ ಸುಬ್ರಹ್ಮಣ್ಯ ದೇವಸ್ಥಾನದ, ಕೊಲ್ಲೂರಿಂದ, ಸೌತಡ್ಕ ಹಾಗೂ ಮಂದಾರ್ತಿಯಿಂದ ಕೂಡ ನಮಗೆ ಸಹಕಾರ ಮಾಡಿದ್ದಾರೆ. ಇದಕ್ಕೆ ನಮ್ಮ ಈ ರಾ ಧಾರ್ಮಿಕ ರಾಜ್ಯ ಪರಿಷತ್ತಿನ ಸದಸ್ಯೆ ಮಲ್ಲಿಕಾ ಪಕ್ಕಾಳ ಇವರು ನಮಗೆ ಭಾಳಷ್ಟು ಸಹಕಾರ ಕೊಟ್ಟಿದ್ದಾರೆ. ಅವರನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಸ್ಮರಿಸ್ತಾ ಇದ್ದೇವೆ. ಹಾಗೂ ಇಲ್ಲಿ ಕೆಲಸ ಕಾರ್ಯಗಳಿಗೆ ಅಭಿವೃದ್ಧಿಯಾದ ಪ್ರತಿಯೊಬ್ಬರನ್ನು, ಯಾರನ್ನು ನಾವು ಬೇಡುವುದಿಲ್ಲ, ಪ್ರತಿಯೊಬ್ಬರನ್ನು ಕೂಡ ಅವರಿಗೆ ಧನ್ಯತಾ ಭಾವನೆಯಿಂದ ಕೃತಜ್ಞತೆಯನ್ನು ತಿಳಿಸಿ ನಮ್ಮ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗುವಂತೆ ನಾವು ದೈವಗಳಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಹಾಗೆ ಆ ಹಿಂದಿನ ಸಂದರ್ಭದಲ್ಲಿ ನಮ್ಮ ಗರ್ಭಗುಡಿ ಸಿಮೆಂಟಿನ ಕಾಂಕ್ರೀಟ್ ಒಂದು ಮಾಡಿನ ಸ್ಥಿತಿಯಲ್ಲಿತ್ತು. ಆ ಸಂದರ್ಭದಲ್ಲಿ ನಮ್ಮ ತಂತ್ರಿಗಳಿಗೆ, ಆ ತಂತ್ರಿಗಳು ನಮ್ಮಲ್ಲಿ ಪದೇ ಪದೇ ಹೇಳ್ತಾ ಇದ್ದರು, ಇದು ಕಾಂಕ್ರೀಟೀಕರಣದ ಒಂದು ಗರ್ಭಗುಡಿ ಆಗಬಾರ್ದು, ನೀವು ಶಿಲಾಮಯ ಅಥವಾ ಮರದಲ್ಲಿ ಮಾಡಬೇಕು ಅಂತ ಹೇಳುವ ಅವರ ಒಂದು ಸಂಕಲ್ಪವನ್ನು ನಮ್ಮ ಹತ್ರ ಹೇಳಿದರು. ಹಾಗೆ ದೈವಗಳ ನುಡಿ ಕೂಡ ಹಾಗೆ ಆಗಿತ್ತು. ಈಗ ಇರುವುದು ಸರಿ ಇಲ್ಲ, ಇನ್ನು ನೀವು ಮುಂದಕ್ಕೆ ಮಾಡುವುದೇ ಸರಿ ಅಂತ ಹೇಳುವ ಒಂದು ನುಡಿಯನ್ನು ದೈವಗಳು ಕೂಡ ಕೊಟ್ಟಿದ್ದು. ಅದೇ ಪ್ರಕಾರ ನಾವೆಲ್ಲ ಸೇರಿಕೊಂಡು ಈ ಒಂದು ಇಪ್ಪತ್ತ ನಾಲ್ಕನೇ ಇಸವಿಯ ಒಂದು ಬ್ರಹ್ಮಕಲಶ ಸಂದರ್ಭದಲ್ಲಿ ಇಲ್ಲಿ ಜೀರ್ಣೋದ್ಧಾರ ಮಾಡಿ ಒಂದು ನವ ಚೈತನ್ಯ ನಮ್ಮ ಈ ಒಂದು ಸ್ಥಾನಕ್ಕೆ ಕೊಡಬೇಕು ಅಂತ ಹೇಳುವ ದೃಢ ಸಂಕಲ್ಪವನ್ನು ಮಾಡಿಕೊಂಡು ಈ ಗರ್ಭಗುಡಿಯ ಹಿಂದಿನ ಗರ್ಭಗುಡಿಯನ್ನು ತೆಗೆದು ಈಗ ಒಂದು ಸುಂದರವಾದ ಬಹಳ ಭವ್ಯವಾದ ಮರದ ಮಾಡು ಹಾಗೆ ತಾಮ್ರದ ಹೊದಿಕೆ ಇರುವಂಥ ಒಂದು ಗರ್ಭಗುಡಿಯನ್ನು ನಾವು ನಿರ್ಮಿಸ್ತಾ ಇದ್ದೇವೆ. ಅದರ ಕಾರ್ಯವನ್ನು ನಮ್ಮ ಮೂಡಬಿದ್ರೆಯ ಹರೀಶಾಚಾರ್ಯ ಮತ್ತು ಸಂಗಡಿಗರು ಬಹಳ ಸುಂದರವಾಗಿ ಮಾಡಿದರು, ಮಾಡ್ತಾ ಇದ್ದಾರೆ. ಹಾಗೆ ಅದನಂತರ ನಮ್ಮ ಶಿಲೆಯ ಕೆಲಸವನ್ನು ನಮ್ಮ ರಾಜೇಂದ್ರ ಶಿಲ್ಪಿ ಅವರು ಮಾಡ್ತಾ ಇದ್ದಾರೆ. ಹಾಗೆ ಶ ವಾಸ್ತುಶಿಲ್ಪವನ್ನು ಮುನಿಂಗ ಮುನಿಯಂಗಳ ಕೃಷ್ಣ ಪ್ರಸಾದ್ ಇವರು ನಮಗೆ ಮಾಡಿಕೊಟ್ಟಿದ್ದಾರೆ. ಹಾಗೆ ನಮ್ಮ ಈ ರಾಜಗೋಪುರವನ್ನು ಮಾಡಲಿಕ್ಕೆ ನಾವು ತಂಜಾವೂರಿನಿಂದ ಅಲ್ಲಿಯ ಒಂದು ಕುಶಲಕರ್ಮಿಗಳನ್ನು ಕರ್ಕೊಂಡು ಬಂದು ಅವರ ಮುಖಾಂತರ ಬಹಳ ಸುಂದರವಾದ ರಾಜಗೋಪುರವನ್ನು ನಿರ್ಮಿಸಿದ್ದೇವೆ. ಹಾಗೆ ಅದರಲ್ಲಿ ನಮ್ಮ ಐದು ದೈವಗಳ ಆ ಒಂದು ಮೂರ್ತಿಯನ್ನು ಕೂಡ ನಾವು ಅದರಲ್ಲಿ ಇಟ್ಟಿದ್ದೇವೆ. ಉಳ್ಳಾಕುಲು, ಧೂಮಾವತಿ, ಮಲರಾಯ, ರಕ್ತೇಶ್ವರಿ, ಪಿಲಿಚಾಮುಂಡಿ, ಹೀಗೆ ಐದು ದೈವಗಳ ಒಂದು ಮೂರ್ತಿಯನ್ನು ಕೂಡ ಆ ಒಂದು ರಾಜಗೋಪುರದಲ್ಲಿ ಇಟ್ಟಿದ್ದೇವೆ. ಇದೆಲ್ಲ ಇದರ ಹಿಂದೆ ನಾವು ಯಾವುದು ಹಾಗೆ ನೂತನ ಗೋಪುರ ಕೂಡ ಮಾಡಿದ್ದೇವೆ. ಹಾಗೆ ಕೆಳ ಕೆಳಗೆ ನಮ್ಮ ಚಾವಡಿಯಲ್ಲಿ ಅಲ್ಲಿ ಕೂಡ ನೂತನ ಗರ್ಭಗುಡಿ ಆಗ್ತಾ ಉಂಟು. ಅದಕ್ಕೂ ಕೂಡ ಶೇ ಇದು ಈಗ ತಾಮ್ರದ ಹೊದಿಕೆ ಮಾಡಿರ್ತ ಇರುವಂಥದ್ದು. ಇದಕ್ಕೆಲ್ಲ ಮೂಲ ಕಾರಣ ಅಂದರೆ ನಮ್ಮ ಒಟ್ಟಿಗೆ ಇರುವಂತಹ ನಿಸ್ವಾರ್ಥ ಸೇವೆ ಮಾಡುವಂತಹ ಕಾರ್ಯಕರ್ತ ಬಂಧುಗಳು. ಕಾರ್ಯಕರ್ತಗಳು ಇಲ್ಲದಿದ್ದರೆ ನಮ್ಮ ಇಲ್ಲಿ ಯಾವ ಕೆಲಸ ಕಾರ್ಯವೂ ಆಗ್ತಿಲ್ಲ ಅಂತ ಹೇಳುವುದು ನಮ್ಮ ಭಾವನೆ. ಯಾಕಂತ ಹೇಳಿದರೆ ಹಗಲು ಹೊತ್ತಿನಲ್ಲಿ ಅವರು ಕೆಲಸಕ್ಕೆ ಹೋಗಿ ರಾತ್ರಿ ಬಂದು ನೋಡಿ ನನ್ನ ಮೈ ರೋಮಾಂಚನ ಆಗ್ತಾ ಉಂಟು ಹೇಳುವಾಗ. ಅಂದರೆ ಇಲ್ಲಿ ಬಂದು ಭಾಳಷ್ಟು ರಾತ್ರಿ ಹತ್ತು ಗಂಟೆಯವರೆಗೆ ಹಗಲು ಕೆಲಸ ಮಾಡಿ ರಾತ್ರಿ ಹತ್ತು ಹನ್ನೊಂದು ಹನ್ನೆರಡು ಈಗ ಹನ್ನೆರಡು ಗಂಟೆ ಆಗ್ತಾ ಉಂಟು. ಎಲ್ಲ ಇಲ್ಲಿ ಬಂದು ಶ್ರಮ ಸೇವೆಯನ್ನು ಮುಖಾಂತರ ಮಾಡಿ ನಮ್ಮ ಈ ಒಂದು ನಮಗೆ ನಮ್ಮ ಆಡಳಿತ ಮಂಡಳಿಗೆ ನಮ್ಮ ಅವರು ಎಲ್ಲ ಬೆನ್ನೆಲುಬಾಗಿ ನಿಂತಿದ್ದಾರೆ. ನಿಮ್ಮ ಜೊತೆಯಲ್ಲಿ ನಾವಿದ್ದೇವೆ ಅಂತ ಹೇಳುವ ಒಂದು ಭಾವನೆಯಿಂದ ನಿಸ್ವಾರ್ಥವಾಗಿ ಅವರು ಸೇವೆಯನ್ನು ಮಾಡ್ತಾ ಇದ್ದಾರೆ. ಹಾಗೆ ನೀವೀಗ ಕಾಣ್ಬೋದು, ಕೆಳಗೆ ನಮ್ಮ ಭಾಳ ಭವ್ಯವಾದ ಒಂದು ಚಪ್ರ ಆಗಿದೆ. ಹಾಗೆ ಕೆಳಗೆ ನಮ್ಮ ಚಾವಡಿಯಲ್ಲಿ ಕೂಡ ಹಾಗೆ ಇಂಟರ್ಲಾಕ್ ಬೇರೆ ಬೇರೆ ಎಲ್ಲ ಕೆಲಸಗಳು ನಡೆದಿವೆ, ಸುಂದರವಾದ ಕೆಲಸಗಳೆಲ್ಲ ನಡೆದಿವೆ. ಹಾಗೆ ಇಲ್ಲಿ ಈಗ ನೀವು ಕೆಲಸ ಕಾರ್ಯಗಳನ್ನು ನೋಡ್ತಾ ಇದ್ದೀರಿ. ಹಾಗೆ ಇದೇ ಹತ್ತನೇ ತಾರೀಕಿಗೆ ಗ್ರಾಮಸ್ಥರಿಂದ ಪರವೂರಿನವರಿಂದೆಲ್ಲ ಹೊರೆ ಕಾಣಿಕೆ ಬಂದು ತದನಂತರ ಹನ್ನೊಂದು ಉಗ್ರಾಣ ಮುಹೂರ್ತ ಮಾಡಿ, ಹಾಗೆ ನಮ್ಮ ಹನ್ನೊಂದನೇ ತಾರೀಕಿಗೆ ತಂತ್ರಿಗಳು ನಮ್ಮ ಕ್ಷೇತ್ರದ ನ ಕೆಮ್ಮುಂಜೆ ನಾಗೇಶ್ ತಂತ್ರಿಗಳು ಹಾಗೆ ಅವರ ಸಂಗಡಿಗರು ಬಂದು ಅವರ ವಿಧಿವಿಧಾನ ಪ್ರಕಾರ ಧಾರ್ಮಿಕ ಪ್ರಕ್ರಿಯೆಗಳೆಲ್ಲ ನಡಿ ನಡೀಲಿಕ್ಕಿವೆ. ಹಾಗೆ ಮತ್ತೆ ಹದಿಮೂರನೇ ತಾರೀಕಿಗೆ ಭಾಳ ಒಂದು ವಿಜೃಂಭಣೆಯಿಂದ ನಮ್ಮ ಒಂದು ಬ್ರಹ್ಮಶಂಕ ಕಲಶ ನಡೆಯುವ ಒಂದು ಕಾರ್ಯಕ್ರಮವನ್ನು ನಾವು ಇಟ್ಟುಕೊಂಡಿದ್ದೇವೆ. ಭಾಳಷ್ಟು ಸುಂದರವಾಗಿ ಅರ್ಥಪೂರ್ಣವಾಗಿ ಮಾಡಬೇಕು, ಅದನ್ನೊಂದು ಅದರಲ್ಲಿ ನಾವೆಲ್ಲರೂ ಭಾಗಿಯಾಗಬೇಕು ಅಂತ ಹೇಳುವುದು ನಮ್ಮೆಲ್ಲರ ಒಂದು ಇಚ್ಛೆ ಆಗಿದೆ. ಆ ಒಂದು ಯೋಗ ಭಾಗ್ಯ ನಮಗೆಲ್ಲರಿಗೂ ಕೊಡಬೇಕು ಅಂತ ನಾವು ನಮ್ಮ ದೈವಗಳಲ್ಲಿ ಪ್ರಾರ್ಥನೆಯನ್ನು ಕೂಡ ಈ ಈ ಮೊದಲೇ ಸಲ್ಲಿಸಿದ್ದೇವೆ. ಹಾಗೆ ನಮ್ಮ ಜೊತೆಯಲ್ಲಿ ಈಗ ಇವರು ನಮ್ಮ ಪ್ರಚಾರ ಸಮಿತಿಯ ಅಧ್ಯಕ್ಷರು, ಸಂಚಾಲಕರು ನಮ್ಮ ಜಿನ್ನಪ್ಪ ಗೌಡರು, ಹಾಗೆ ವಿಶ್ವನಾಥಣ್ಣ ಇವರು ಸ್ವಾಗತ ಸಮಿತಿಯವರು, ನಮ್ಮ ಪ್ರಸಾದಣ್ಣ ಇದ್ದಾರೆ, ಅವರು ನಮ್ಮ ಭೋಜನ ವ್ಯವಸ್ಥೆ ಮಾಡುವವರು. ಹಾಗೆ ನಮ್ಮ ಚೆನ್ನಪ್ಪಣ್ಣ ಇವರು ನಮ್ಮ ಕೋಶಾಧಿಕಾರಿಗಳು, ಆಡಳಿತ ಸಮಿತಿಯ ಜಯಕರರು, ಸತೀಶರು, ಎಲ್ಲ ದೇವಪ್ಪರು, ಇವರು ತಿರುಮಲೇಶು, ಹಾಗೆ ಜಗ್ಗಣ್ಣ, ಎಲ್ಲರೂ ನಾವು ನಾವು ಹೇಳೋ ಒಂದು ಮಾತುಂಟು, ಹತ್ತು ಸೇರಿದಲ್ಲಿ ಮುತ್ತು ಅಂತ. ಒಬ್ಬೊಬ್ಬರಿಂದ ಯಾವ ಕೆಲಸ ಕಾರ್ಯ ನಡೆಯುವುದಿಲ್ಲ. ಹತ್ತರಲ್ಲಿ ನಾವು ಹನ್ನೊಂದು ಆಗಬೇಕು, ಹತ್ತರಲ್ಲಿ ಒಂದಾಗಲಿಕ್ಕೆ ಪ್ರಯತ್ನ ಮಾಡಬಾರ್ದು ಅಂತ ಹೇಳೋ ಒಂದು ನಮ್ಮ ಸಂಕಲ್ಪ ಉಂಟು. ಹಾಗಾಗಿ ನಾವಿಲ್ಲಿ ಎಲ್ಲರೂ ಹತ್ತರಲ್ಲಿ ಹನ್ನೊಂದಾಗಿ ಎಲ್ಲ ಎಲ್ಲ ಅಣ್ಣ ತಮ್ಮಂದಿರಂತೆ ಅಕ್ಕ ತಂಗಿಯರಂತೆ ಎಲ್ಲ ದುಡಿದು ಈ ಒಂದು ಮಹತ್ ಕಾರ್ಯಕ್ಕೆ ಎಲ್ಲ ನಮ್ಮ ಕಾರ್ಯಕರ್ತ ಬಂದ ಬಂಧುಗಳು ಹೆಗಲಿಗೆ ಹೆಗಲಿಗೆ ಕೊಟ್ಟು ಇಲ್ಲಿ ನಾವು ಕೆಲಸ ಕಾರ್ಯವನ್ನು ಆ ಒಂದು ಇದರ ಬ್ರಹ್ಮಕಲಶ ಯಶಸ್ವಿಗೆ ಬೇಕಾಗಿ ರಾತ್ರಿ ಹಗಲು ನಾವೆಲ್ಲರೂ ದುಡಿತಾ ಇದ್ದೇವೆ. ಈ ದೇವಸ್ಥಾನಕ್ಕೆ ನಾವು ಆಡಳಿತ ಮಂಡಳಿಯನ್ನು ರಚಿಸಿಕೊಂಡಿದ್ದೇವೆ. ಈ ಪ್ರಸ್ತುತ ನಾನು ಆಡಳಿತ ಸಮಿತಿಯ ಅಧ್ಯಕ್ಷನಾಗಿದ್ದೇನೆ. ಹಾಗೆ ಅದರ ಜೊತೆಯಲ್ಲಿ ನಮ್ಮ ಮೂರು ಗುತ್ತಿನ ಮನೆಗಳಿವೆ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟು. ಒಂದನೇ ನಮ್ಮ ಮನೆ ಕೈಂತಜೆ ಮನೆ ಮನೆತನ, ಹಾಗೂ ಎರಡನೇ ಮನೆ ಕುದುಂಬ್ಲಾಡಿ ಒಂದು ಗೌಡರ ಮನೆತನ, ಹಾಗೆ ಮೂರನೇ ಕಲ್ಲಾಜೆ ಮನೆತನ, ಅದರಲ್ಲಿ ಎರಡನೇ ಮನೆಯವರು ಉದುಂಬಾಡಿ ಬಾಲಪ್ಪ ಗೌಡರು, ಹಾಗೆ ಮೂರನೇ ಮನೆಯವರು ಈಗ ಇಲ್ಲಿ ಮುರಳೀಧರ್ ಶೆಟ್ಟರು, ಇವರು ನಮ್ಮೊಟ್ಟಿಗೆ ಭಾಗಿಯಾಗ್ತಾ ಇದ್ದಾರೆ. ನಮ್ಮ ಎಲ್ಲ ಕೆಲಸ ಕೆಲಸ ಕಾರ್ಯಗಳಲ್ಲಿ ನಮ್ಮ ಬೆನ್ನೆಲುಬಿಗೆ ನಮ್ಮ ಒಂದು ಎಲ್ಲರೂ ನಿಂತಿದ್ದಾರೆ. ಒಬ್ಬರೊಬ್ಬರನ್ನು ಹೇಳಿದರೆ ತಪ್ಪಾಗ್ತದೆ ಇಲ್ಲ, ಪ್ರತಿಯೊಬ್ಬರು ಕೂಡ ಇಲ್ಲಿಯ ಎಲ್ಲ ಒಂದು ಯಶಸ್ಸಿಗೆ ಬೇಕಾಗಿ ಹಗಲ ಹಗಲು ರಾತ್ರಿ ದುಡಿದು ಆ ದೈವಗಳ ಒಂದು ಕೃಪೆಗೆ ಪಾತ್ರರಾಗುವ ಒಂದು ಸದುದ್ದೇಶದಿಂದ ಇಲ್ಲಿ ನಾವು ಎಲ್ಲ ಕೆಲಸ ಕಾರ್ಯವನ್ನು ಮಾಡಿ ಮುಂದೆ ಈ ಒಂದು ದೇ ಯಾವುದಕ್ಕಾದರೂ ದೈವದ ಅನುಗ್ರಹ ಇಲ್ಲದೆ ಯಾವುದಾಗುವುದಿಲ್ಲ. ನಾವು ಅಂತ ನಾವಿಲ್ಲಿ ನಾನು ಅಂತ ಮಾತನ್ನು ಬದಿಗಿಟ್ಟು ನಾವು ನಾವು ಅಂತ ಹೇಳುವ ಮಾತಿಗೆ ಒತ್ತು ಕೊಟ್ಟು ಅದರ ಪ್ರಕಾರ ನಾವೆಲ್ಲರೂ ಇಲ್ಲಿ ನಡೀತಾ ಇದ್ದೇವೆ. ಇಲ್ಲಿ ಯಾರು ಅಹಂಕಾರ ಅಥವಾ ದುರಹಂಕಾರ ತೋರಿಸಿದರೆ ಅವರಿಗೆ ಮತ್ತೆ ನಮ್ಮ ಈ ದ್ವಾರದಿಂದ ಒಳಗೆ ಬರಲಿಕ್ಕೆ ನಮ್ಮ ದೈವಗಳು ಬಿಡುವುದಿಲ್ಲ. ನಾವು ಎಷ್ಟೋ ಉದಾಹರಣೆಗಳನ್ನು ಕಂಡಿದ್ದೇವೆ. ಇಲ್ಲಿ ನಮ್ಮ ದೈವಗಳಿಗೆ ಆಡಳಿತದವನ್ನು ಒಂದೇ, ಚಾಕರಿಯವನು ಒಂದೇ, ಅಥವಾ ತಂತ್ರಿವರ್ಗದವರು ಒಂದೇ, ಎಲ್ಲರನ್ನು ಸಮಾನವಾಗಿ ಕಾಣುವಂಥ ದೈವ ಅಂದರೆ ನಮ್ಮದು. ಇದು ನಾವು ಹೆಮ್ಮೆಯಿಂದ ಹೇಳ್ಬೋದು. ಈ ಜಗತ್ತಿನಲ್ಲಿ ನಮ್ಮ ಇಂಥ ದೈವ ಎಲ್ಲಿಯೂ ಸಿಗಲಿಕ್ಕಿಲ್ಲ ಅಂತ ಹೇಳುವ ನಮ್ಮ ಭಾವನೆ. ಅವರವರ ಜಾಗದಲ್ಲಿರುವುದಂತೂ ಹೊಗಳುವುದು ಅಂತಲ್ಲ, ನಾವು ನಮ್ಮ ಮನಸ್ಸ ಇಷ್ಟು ವರ್ಷದ ಜೀವನದಲ್ಲಿ ನಮ್ಮ ನನ್ನ ಆಯುಷ್ಯದಲ್ಲಿ ಹೆಚ್ಚಿನ ಆಯುಷ್ಯವನ್ನು ನಾನು ಇಲ್ಲೇ ಕಳೆದವ. ನಮ್ಮದು ಯಾವುದಿದ್ದರೂ ನಾವು ನಮ್ಮ ದೈವಸ್ಥಾನದ ಒಂದು ಅಭಿವೃದ್ಧಿ ಆಗಬೇಕು, ಎಲ್ರಿಗೂ ಒಬ್ಬೊಬ್ಬರಿಗೆ ಒಳ್ಳೆಯದಾಗಲಿಕ್ಕೆ ಬೇಕಾಗಿ ನಾವು ಮಾಡಿದಂಥ ಒಂದು ದೈವಸ್ಥಾನ ಇದಲ್ಲ. ಎಲ್ಲರೂ ಇಲ್ಲಿಗೆ ಬಂದು ಯಾರ್ಯಾರ ಕಷ್ಟ ಉಂಟಾ ಆ ಕಷ್ಟಗಳನ್ನೆಲ್ಲ ಇಲ್ಲಿ ನಮ್ಮ ದೈವಗಳ ಹತ್ರ ಹೇಳಿಕೊಂಡು ಕಷ್ಟ ಪರಿಹಾರ ಆಗಿ ಹೋಗಬೇಕು.
ಬ್ರಹ್ಮಕಲಶೋತ್ಸವ ಸಭಾಂಗಣ, ಅನ್ನಛತ್ರ, ಪಾಕಶಾಲೆ ಎಲ್ಲವೂ ತೆಂಗಿನ ಗರಿಯಿಂದ ಮಾಡಲಾದ ಸಾಂಪ್ರದಾಯಿಕ ಚಪ್ಪರ ಅತ್ಯಾಕರ್ಷಕವಾಗಿದೆ. ದೈವಸ್ಥಾನದ ಎದುರು ಭಾಗದಲ್ಲಿ ಗ್ರಾಮದ ಮನೆಗಳಿಂದ ಸಂಗ್ರಹಿಸಲ್ಪಟ್ಟ ತೆಂಗಿನ ಗರಿಯ ತಟ್ಟಿಯಿಂದ ಚಪ್ಪರ ನಿರ್ಮಿಸಲಾಗಿದೆ. ಒಟ್ಟಿನಲ್ಲಿ ಕಾರಣಿಕ ಮಹಿಮೆಯ ಕ್ಷೇತ್ರದಲ್ಲಿ ಸಕಲ ಭಕ್ತರು ಒಡಗೂಡಿ ಜೀರ್ಣೋದ್ಧಾರ ಮತ್ತು ಬ್ರಹ್ಮಕಲಶೋತ್ಸವ ನಡೆಸಲು ಈ ಮೂಲಕ ಪರವೂರ ಭಕ್ತರನ್ನ ಕ್ಷೇತ್ರಕ್ಕೆ ಬರಮಾಡಿಕೊಳ್ಳಲು ಗ್ರಾಮಸ್ಥರು ಸನ್ನದ್ಧರಾಗಿ ಎಲ್ಲರಿಗೂ ಸ್ವಾಗತ ಕೋರುತ್ತಿದ್ದಾರೆ. ನಿಶಾ ಕಿರಣ್ ಬಾಳೆಪುಣಿ ಜೊತೆಗೆ ಗೌತಮ್ ಶೆಟ್ಟಿ, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
That's my gadget. Let's go have some fun then.
Introducing the hot and techy Brezza S C N G. Cool new S C N G tech for a cool new generation.